ಮಾಗಡಿ ತಾಲೂಕಿನ ಕೋರಮಂಗಲ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಕಮಲಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ ಎನ್ ಅಶೋಕ್ ಕೋರಮಂಗಲ ಆಲೂ ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷೆ ಸರ್ವಮಂಗಳ ನಿರ್ದೇಶಕರಾದ ಗಂಗಣ್ಣ ಶಿವಣ್ಣ ನಾಗರಾಜು ಲಕ್ಷ್ಮಣ ಕಾಡೇಗೌಡ ಲಕ್ಷ್ಮೀನರಸಮ್ಮ ಯೋಗಾನಂದ್ ಕಾರ್ಯದರ್ಶಿ ಹರೀಶ್ ಗೌಡ ಹಾಲು ಪರೀಕ್ಷಕ ಉಮೇಶ್ ಚಕ್ರಭಾವಿ ಬೈರೇಶ್ ಆನಂದ್ ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು ಸರ್ ಇಲ್ಲಿ ಇವತ್ತು ಕೋರ್ಮಂಗಲದಲ್ಲಿ ನಮ್ಮ ಈ ಗ್ರಾಮದ ಎಲ್ಲ ನಾಗರಿಕರ ಪ್ರಯತ್ನದ ಫಲವಾಗಿ ಒಂದು ಸಾರ್ತಿ ಡೈರಿ ಏನೋ ಒಂದು ಬಾಲಕೃಷ್ಣ ಗುಂಪು ಅಂತನೋ ಅಥವಾ ಕಾಂಗ್ರೆಸ್ ಪಕ್ಷದ ಗುಂಪು ಅಂತಕ್ಕಂಥದ್ದು ಆಡಳಿತ ಮಂಡಳಿ ರಚನೆ ಆಯಿತು ಎಲ್ಲರೂ ಒಂದು ಥರದಲ್ಲಿ ಹೇಳ್ಬೇಕು ರದ್ದು ಹೇಳಬೇಕು ಅಂದರೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲರೂ ಒಂದು ಆಡಳಿತ ಮಂಡಳಿಯನ್ನು ತಂದರು ಒಂದು ಕಾನೂನಿನ ಕೆಳಗೆ ಮೊದಲು ಒಂಥರ ಎಲ್ಲೋ ಆಲಿಸೋದು ಅಲ್ಲೋ ಏನೋ ಆಗ್ತಕ್ಕಂಥದ್ದನ್ನ ಅದೆಲ್ಲ ಬೇಡ ಎಲ್ಲ ಒಂದತ್ರ ಆಲಿತಕ್ಕಂಥ ಜಾಗದಿಂದ ಹಿಡಿದು ಸರಿಯಾದ ವ್ಯವಸ್ಥೆ ಮಾಡಬೇಕು ನಮ್ಮ ಊರಲ್ಲಿ ಇಷ್ಟೊಂದು ಜನ ಹಸುಗಳನ್ನು ಕಟ್ಟಿದ್ರು ಕೂಡ ಕೆಲವರು ಚಕ್ರಬಾವಿಗೆ ಹಾಕೋದು ಕೆಲವರು ಚಕ್ರಬಾವಿ ಡೈರಿಗೆ ಆಗ್ತಕ್ಕಂಥದ್ದು ಅಲ್ಲನ್ನು ಮತ್ತು ಕೆಲವರು ಪ್ರೈವೇಟ್ ಡೈರಿಗೆ ಆಗ್ತಂಥದ್ದು ಇದೇನೇನೋ ಒಂದು ಒಡದ ಮನಸ್ಸುಗಳಾಗಿದ್ದಂಥದ್ದು ಬೇಡ ಎಲ್ಲ ಒಂದು ಸೂರಿನ ಕೆಳಗೆ ನಮ್ಮೂರದೇ ಒಂದು ಡೈರಿ ಇದ್ರೆ ಒಳ್ಳೇದು ಅಂತಕ್ಕಂಥ ತಿಳುವಳಿಕೆಯಲ್ಲಿ ಊರಿನ ಎಲ್ಲ ಗ್ರಾಮಸ್ಥರು ಒಬ್ಬರು ಇಬ್ಬರಷ್ಟರಲ್ಲ ಸಾಕಷ್ಟು ಜನ ಗುಳ್ಳಣ್ಣವರಿಂದ ಹಿಡ್ಕೊಂಡು ಹಿರಿಕರಿಂದ ಹಿಡ್ಕೊಂಡು ಇಲ್ಲಿ ತಕ್ಕ ಏನಪ್ಪ ಇವ್ರಿಲ್ಲಿ ಇಷ್ಟು ಲಕ್ಷ್ಮಣ ರಾಜಣ್ಣ ಅನ್ಮೇಗೌಡ ನಮ್ಮ ಶಾಸ್ತ್ರಿಗಳ ಮಗ ನಮ್ಮ ಗುರುಗಳ ಮಗ ಕಡೇಗೌ ಒಂದು ಎರಡು ಹೆಸರು ಮಾಡ್ತೀವಿ ಏನಾಯ್ತದೆ ಇದೇನು ತಮಾಜಿ ಇಬ್ರು ಎಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥವ್ರು ನಮ್ಮ ಯೋಗ ಅವ್ರ ಮನೆಯವರು ಎಲ್ಲರೂ ಕೂಡ ಒಂದು ಡೈರಿ ಮಾಡಿದ್ರು ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು ಇದು ಕಾರಣಾಂತರಗಳಿಂದ ಒಂದೊಂದು ವರ್ಷಕ್ಕೊಬ್ಬರು ಆಗಿ ಅಂತ ಅದು ಅನ್ಯೋನ್ಯವಾಗಿ ಆಗಿ ಅಂತ ಹೇಳಿದ್ದಂಥದ್ದು ಸ್ವಲ್ಪ ಒಂದು ಅಧ್ಯಕ್ಷ ಅಧ್ಯಕ್ಷರಾಗಿದ್ದವರು ಕಾರಣಾಂತರಗಳಿಂದ ಒಂದು ವರ್ಷ ರಾಜೀನಾಮೆ ಕೊಡೋದು ತಡವಾಗಿತ್ತು ಇವತ್ತು ಕೂತು ಎರಡನೇ ಅವಧಿಗೆ ಒಂದು ಏನೋ ಒಂದು ಅವಧಿಯನ್ನು ಗುರುತಿಸಿದ್ದೀವಿ ಆ ಅವಧಿಗೆ ನಮ್ಮ ರಾಜನವರ ಶ್ರೀಮತಿಯವರಾದಂಥ ಕಮಲಂನವರು ಅಧ್ಯಕ್ಷರಾಗಿ ಆಗಿ ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಇವಳಿಗೆ ಸಣ್ಣ ಪುಟ್ಟ ನಾನಾಗಬೇಕಾಗಿತ್ತು ಫಸ್ಟು ನಾನಾಗಬೇಕಾಗಿತ್ತು ಅಂತ ಯಾರಾದರೂ ಒಬ್ಬರೇ ಆಗೋಕ್ಕಾಗದು ಅನ್ನೋಂಥ ತಿಳುವಳಿಕೆ ಇದ್ದರೂ ಕೂಡ ಏನೋ ಒಂದು ಪ್ರತಿಷ್ಠೆ ಆಗೋಯ್ತದೆ ಏನೋ ಸದ್ಯಕ್ಕೆ ಒಂದಿಷ್ಟು ಮುನ್ಸ್ಕೊಂಡಾಗ ಮಾಡಿದ್ರು ಕೊನೆಗೆ ನಮ್ಮ ತಮ್ಮಾಜೇನೋ ರೇಖಂಡ ನಾನು ಅನ್ನೋದು ರೇಖಂಡ ಏನಂತ ವಿಶ್ವಾಸಕ್ಕೆಲ್ಲರೂ ನನ್ನ ಜೊತೆ ಚೆನ್ನಾಗಿರ್ತಾರೆ ಸರ್ ಚೆನ್ನಾಗಿದೆ ಕೂಡ ಏನು ತೊಂದರೆ ಇಲ್ಲದಂಗೆ ಅವಿರೋಧವಾಗಿ ಆಯ್ಕೆ ಆಗಿದೆ ಸರ್ ಸ್ವಂತ ಕಟ್ಟಡ ಇದು ಸರ್ ಬಹಳ ದಿನಗಳಿಂದ ನಡೀತಿದ್ರು ಕೂಡ ಹಿಂದೆ ಸೆಕ್ರೆಟರಿ ಅವರು ವಹ ಮಾಡಬಹುದಾಗಿತ್ತೇನೋ ಅದು ನಾಲ್ಕು ನಾಲ್ಕು ಚಕ್ರ ಬಾವಿಗೆ ಹಾಕೋದು ಇಲ್ಲೆರಡ್ ಕ್ಯಾನು ಇಲ್ಲಿಸ್ಕೊಳ್ಳೋದು ಈ ತರ ಪ್ರೈವೇಟ್ ಏರಿ ನಡೆದಂಗೆ ನಡೀತಿತ್ತು ಈಗ ಆಗಿದೆ ಕಳೆದ ಎರಡು ವರ್ಷದಿಂದ ಇವ್ರ ಊರಿನಲ್ಲೇ ಆಗಿರ್ತಕ್ಕಂಥದ್ದು ಕರೆಕ್ಟ್ ಅಲ್ಪ ಸಿನ ಈಗ ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ಜಾಗ ಗುರುತಿಸಿದ್ದೆ ಗ್ರಾಮ ತಾಣದಿದೇನೋ ಸ್ವಲ್ಪ ಸಮಸ್ಯೆ ನಿಂತೈತೆ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್ಕಾರ ಸರ್ಕಾರ ಏನಾಗೈತೆ ಗ್ರಾಮ ತಾಣ ಮೊದಲು ಆ ಪಂಚಾಯಿತಿಯಿಂದನೇ ಅನುಮತಿ ಕೊಡ್ತಕ್ಕಂಥ ಅಧಿಕಾರ ಅವ್ರಿಗಿತ್ತು ಆದರೆ ಈಗ ಇದು ಕೂಡ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹೋಗಿ ಬರಬೇಕು ಇದಕ್ಕೂ ಕೂಡ ಗ್ರಾಮ ತಾಣದಲ್ಲಿ ಗ್ರಾಮದ ಜನಗಳ ಉಪಯೋಗಕ್ಕೆ ಕೊಡ್ತಕ್ಕಂಥ ಹಾಲೂ ಡೈರಿ ಆದರೂ ಕೂಡ ಅದಕ್ಕೂ ದುಡ್ಡನ್ನೇ ಕಟ್ಟಿ ಅದು ಡೈರಿಯವರು ಅದನ್ನು ಅವರ ಹೆಸರಿಗೆ ನೋಂದಣಿ ಮಾಡಿಸ್ಕೋಬೇಕಾಗಿರ್ತಕ್ಕಂಥದ್ದು ಇರೋದ್ರಿಂದ ಬೇಕಾಗಿರ್ತಕ್ಕಂಥ ಅನುಮತಿ ಕೊಡಿಸೋದ್ರೊಳಗೆ ಅದೇನು ಎಲ್ಲಿಗೆ ನಿಂತೈತೆ ಅಲ್ಲಿಂದ ಮುಂದುವರೆಸಿ ಬೇಗ ಅನುಮತಿ ಪಡೆದು ಇಲ್ಲಿ ಶಾಶ್ವತವಾದಂಥ ಸೂರನ್ನು ಒದಗಿಸ್ತೀವಿ ಸರ್ ಎಲ್ಲರೂ ಆಗುತ್ತಾ ಸರ್ ಒಂದು ವರ್ಷದೊಳಗೆ ಡೈರಿ ಆಗುತ್ತೆ ಸರ್ ಖಂಡಿತವಾಗ್ಲೂ ಆಗ್ತದೆ ಸರ್ ಅಂದ್ರೆ ಇಲಾಖೆ ಅನುಮತಿ ಮೇಲೆ ಡಿಪೆಂಡ್ ನಮ್ಗೆ ಕಟ್ಟೋದು ಆರು ತಿಂಗಳು ಸಾಕು ಐದು ಆರು ತಿಂಗಳಲ್ಲಿ ಎಂಟು ಹತ್ತು ಚಂದ್ರ ಬಿಲ್ಡಿಂಗ್ ಆದ್ರೆ ನಮ್ಗೆ ಸಾಕಾಗ್ತದೆ ಆದ್ರೆ ಅನುಮತಿಗೆ ಯಾವ ತಾಂತ್ರಿಕ ಅಡಚಣೆಗಳು ಬರ್ತವೆ ಅದ್ರ ಮೇಲೆ ಆದಷ್ಟು ಅವೇನು ಇಲ್ದಂಗೆ ಸಂಬಂಧಪಟ್ಟವ್ರನ್ನ ಭೇಟಿ ಮಾಡಿ ಅದನ್ನ ಅನುಮತಿ ತಗೊಳಕ್ ಪ್ರಯತ್ನ ಮಾಡ್ತೀವಿ ಆಗಿದೆ ಎಲ್ಲಿ ಸರ್ ಯಾವಾಗ ಏನು ಡೈರಿಲಿ ಏನು ಇಲ್ಲ ಸರ್ ಡೈರಿಲಿ ಏನು ಗೊಂದಲ ಅಧ್ಯಕ್ಷ ಆಗಬೇಕು ಅಂತ ಈಗ ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ನಿರ್ದೇಶಕನಾಗಿ ನಾನೊಬ್ಬ ಸದಸ್ಯನಾಗ ಗೆದ್ದಿದ್ದಾಗ ನಾನು ಹೆಂಗೆ ಅಧ್ಯಕ್ಷನಾಗಬೇಕು ಅಂತ ಪ್ರಯತ್ನ ಮಾಡ್ತಿದ್ದೆ ಗೆದ್ದಿರೋರೆಲ್ಲರೂ ಅದಕ್ಕೆ ಸಮರ್ಥ ಇರ್ತಾರೆ ಹನ್ನೊಂದು ಹನ್ನೆರಡು ಜನ ಏನು ಗೆದ್ದಿರ್ತಾರೆ ಅವರೆಲ್ಲರೂ ಆ ಸಾಮರ್ಥ್ಯ ಇರೋದ್ರಿಂದ ನನ್ನೂ ಮಾಡಲಿ ನನ್ನೂ ಅಧ್ಯಕ್ಷಗಿರಿಗೆ ಕೊಡಲಿ ಅಂತಕ್ಕಂಥದ್ದು ಅದು ಸಹಜ ಅಲ್ವಾ ಸರ್ ಅಂತದೊಳಗೆ ಎಲ್ಲರೂ ಪಾಪ ಬಾಯಿಸಿದರೆ ಕೊನೆಗೆ ಎಲ್ಲರೂ ಆಯಿತು ಬಿಡಪ್ಪ ಇನ್ನೆಕ್ಸ್ಟಾರು ಬೇಕಾಗಿ ಕೊಡ್ತಾ ಪ್ರಾಜಿನ ಏನು ಅಂತೇಳಿ ಅನ್ಯವಾಗಿ ಅವಿರೋಧ್ವಾಗಿ ಆಯ್ಕೆ ಆಗಿರುತ್ತೆ ಒಂದು ಎಲ್ಲ ಒಂದೇ ಹತ್ರ ಆಲಾ ಕಡೆ ಹೌದು ಸುಮಾರು ಒಗ್ಗಟ್ಟಾಗಿದೆ ಸರ್ ಹೆಂಡಿತ ಪ್ರಾಬ್ಲಮ್ ಸರ್ ಸಾಕಾರ ಮನೋಧರ್ಮದಲ್ಲಿ ಸಂಘ ನಡೀತಾ ಇದೆ ಸರ್ ಸರಿ ಸರ್ ತ್ಯಾಂಕ್ ಯು ಸರ್